ಇದನ್ನು ಈ ಥರ ತೊಗೋಬೇಕಂತ ಭಾಳ ಆಸೆ ಐತೆ ನನಗೆ. ಏನಾದರೂ ಈ ಥರ ಬ್ಲೂ, ರೆಡ್, ಆಮೇಲೆ ವೈಟ್. ವೈಟ್
ಇವು ಎಲ್ಲವನ್ನೂ ಇಷ್ಟ.
ಎಲ್ಲನೂ ಇಷ್ಟ ಆಗ್ತದೆ. ಲೆಹಂಗಾ ಅಂತೀರೋ ಏನಂತೀರೋ ಗೊತ್ತಿಲ್ಲ ನೋಡ್ರಿ, ಈ ಥರ ಐತಿ. ಈ ಡ್ರೆಸ್ ನೋಡ್ರಿ, ಈ ಥರ ಲಾಂಗ್ ಕುರ್ತಿ ಅಂತ ಹೇಳ್ಬೋದು. ಬಟ್ ಎಷ್ಟು ಚಂದ ಐತಿ, ನಂಗೆ ಭಾಳ ಇಷ್ಟ ಐತೆ. ಯಾವ ತೊಡಗಿನ ಜಿಪ್ ಐತಿ, ಒಂದು ಹುಕ್ಕು ಕೊಟ್ಟಾರ. ಶಾರ್ಟ್ ಒಳಗೆ ಫುಲ್ ಡೀಟೇಲ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಚಾಲೂ ಮಾಡಕತ್ತೀನಿ. ಇವತ್ತಿನ ಟೈಮು 10 ಗಂಟೆ ಆಗೈತೆ ರೀ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಇರ್ತೈತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬೆಳಗ್ಗಿಂದ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡೀನಿ, ಅದನ್ನು ಫಸ್ಟ್ ಹಾಕ್ತೀನಿ, ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನೆಕ್ಸ್ಟು ಒಂದಿಷ್ಟು ಜನ ಕಮೆಂಟ್ ಹಾಕಿದ್ರಿ, ನಿಮ್ಮ ಲಾಗ್ ಬರೀ ಅಡುಗೆ ಮಾಡೋದು, ಏನಾದರೂ ಒಂದು ಈ ಥರ ಏನಾದರೂ ಹೇಳೋದು, ಅಡುಗೆ ಮಾಡೋದು ಇದೇ ಇರುತ್ತೆ ಅಂತೇಳಿ. ಮನೆಯೊಳಗೆ ದಿನ ಅದೇ ಇರ್ತೈತೆ ರೀ. ದಿನ ದಿನ ಲೈಫ್ ಜೀವನ ಏನು ನಡೀತಿರ್ತೈತೆ ಅದನ್ನು ನಾನು ಲಾಗ್ ಮಾಡಿ ತೋರಿಸ್ಬೇಕಾಗತ್ತೆ. ಇಲ್ಲದೆ ಇರೋದನ್ನ ಎಲ್ಲಿ ಹುಡ್ಕೊಂಡು ಕೂತ್ಕೊಂಡು ಹೇಳ್ರಿ ವಿಡಿಯೋ ಮಾಡೋಕ್ಕೋಸ್ಕರ. ಹಾಗಾಗಿ ಏನಿರುತ್ತೋ ಅದನ್ನ ಶೇರ್ ಮಾಡ್ಕೋತೀನಿ. ಅದು ಬಿಟ್ರೆ ಇನ್ನೊಂದು ಅಷ್ಟೇ, ಮತ್ತೇನಿಲ್ಲ. ಆದರೆ ಇದೊಂದು ವಿಡಿಯೋ, ಇವತ್ತಿನ ವಿಡಿಯೋ ಏನೈತಲ್ಲ, ಅದನ್ನು ಭಾಳ ದಿನ ಆತ್ರಿ ಮಾಡ್ಬೇಕು ಮಾಡ್ಬೇಕು ಅಂದ್ಕೊಂಡು ಮಾಡೋಕ್ಕಾಗಿದ್ದಿಲ್ಲ ಈ ವಿಡಿಯೋನ. ಹಾಗೆ ಮೊನ್ನೆ ಒಂದು ಇಬ್ಬರು ಮೂವರು ಸಿಸ್ಟರ್ ಕೂಡ ಕೇಳಿದ್ರಿ. ಅದೊಂದು ನಾನು ಶಾರ್ಟ್ ಹಾಕಿದ್ದೆ, ಒಂದು ಡ್ರೆಸ್ಸಿಂದು ಯೂಟ್ಯೂಬ್ ಶಾರ್ಟ್ ಹಾಕಿದ್ದೆ. ಅದು ನೋಡಿ ಅದರದ್ದು ಪ್ರೈಸ್ ಎಷ್ಟು, ಅದು ಲಿಂಕ್ ಇದ್ದು ಕೊಡ್ರಿ, ಕೋಡ್ ಇದ್ರೆ ಕೊಡ್ರಿ ಅಂತೇಳಿ ಕಮೆಂಟ್ ಮಾಡಿದ್ರಿ. ಅದಕ್ಕೆ ಸ್ವಲ್ಪ ಲೇಟಾಗಿ ರಿಪ್ಲೈ ಮಾಡಕತ್ತೀನಿ ನಾನು, ಏನು ಅನ್ಕೊಳಕ್ಕೆ ಹೋಗಬೇಡ್ರಿ. ಇವತ್ತು ಎಲ್ಲ meeshoದಾಗ ತೊಗೊಂಡಿರೋಂಥ ಈಗ ರೀಸೆಂಟಾಗಿ ಏನು ತೊಗೊಂಡೀನಿ ನಿಮ್ಗೆ ಒಂದ್ಸರಿ ನಾ ಏನೋ ವ್ಲಾಗ್ನಾಗ ಹಾಕೊಂಡೇ ಇಲ್ಲ ಅವೆಲ್ಲ ಡ್ರೆಸ್ಗಳನ್ನು. ಅಷ್ಟು ಒಂದಿಷ್ಟು ಡ್ರೆಸ್ಗಳನ್ನು ತೊಗೊಂಡೀನಿ, ಅದನ್ನು ಶೇರ್ ಮಾಡ್ಕೊತೀನಿ. ನಿಜ ಕ್ವಾಲಿಟಿ ಏನು ರೊಕ್ಕ ಕೊಟ್ಟಿರ್ತೀವೋ ಅದಕ್ಕೆ ತಕ್ಕನಾಗೆ ಕ್ವಾಲಿಟಿ ಅದಾವು. ಮಸ್ತ್ ಒಂದು ಈ ಥರ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಗೆ ತೊಗೊಳಕ್ಕೆ ಅಡ್ಡಿ ಇಲ್ಲ, ಚಂದ ಅದಾವು. ಅದರ ರೇಟ್ ತಕ್ಕಂಗೆ ಒಳ್ಳೆ, ಅದ್ರ ತಕ್ಕಂಗೆ ಕ್ವಾಲಿಟಿನ ಅದ ರೀ, ಅದ್ರ ತಕ್ಕಂಗೆ ಪ್ಯಾಟರ್ನು ಡಿಸೈನ್ ಅದು ಚಂದ ಐತಿ. ನಂಗೆ ಇಷ್ಟ ಆಯ್ತು, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡು ನಾನು ಈ ವಿಡಿಯೋದಾಗ ಅವನ್ನೆಲ್ಲ ತೋರಿಸ್ತೀನಿ ನಿಮ್ಗೆ. ಅದು ಅವುಗಳ ಕೋಡ್ ಸತೆ ಕೊಟ್ಟಿರ್ತೀನಿ, ಇಷ್ಟ ಆದರೆ ನೀವು ಹೋಗಿ ತೊಗೋಬೋದು meeshoದೊಳಗೆ. ಆಮೇಲೆ ಪ್ರಮೋಷನ್ ಅಂತೂ ಅಲ್ವೇ ಅಲ್ಲ ಇದು, ನಾನು ತೊಗೊಂಡೀನಿ ಒಂದು 15 ದಿನದಿಂದ ತೊಗೊಂಡೀನಿ. ಅವನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಅಷ್ಟೇ ರೀ. ಬರೀ ಈಗ ಸ್ಟಾರ್ಟ್ ಮಾಡೋಣಂತ. ಹೋಗಿ ಹಾಸಿಗೆಲ್ಲ ತೆಗೆದು ಅದೆಲ್ಲ ಸ್ವಚ್ಛ ಮಾಡಿ ಬಂದ್ರಿ ಹಾಲು. ಈಗ ಅವ್ರಿಗೆ ನಾಷ್ಟ ಮಾಡಿಸೋ ಟೈಮು. ಉಪ್ಪಿಟ್ಟು ರೆಡಿ ಆಯಿತು. ಆರ್ಸಾಕತ್ತೀನಿ, ಅವಸರ ಆರೋದೇ ಇಲ್ಲ ಇದು. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಆರಿಸಿ ತಿನ್ನಿಸ್ಬೇಕು. ಈಗ ಕೊಡ್ತೀನಿ ರೀ, ಅವನೇ ತಿಂತಾನೆ, ತನಗೆ ನಾ ತಿನ್ನಿಸ್ತೀನಿ.
ಮಮ್ಮಿ ಮಮ್ಮಿ.
ಎಣ್ಣೆ ಹಚ್ಚಿ.
ನೆಗಡಿ ಐತಲ್ಲ ಈಗ ಅಲ್ಲೇ ಮೇಲೋಡು ನೋಡು ಹೆಂಗಿರ್ತಾವೆ ಕೂದಲ. ದಿನ ಬಾಚ್ಕೊಳಲ್ಲ ಬಂದು ಸುಂದ್ರ ಮೇಲೋಡು.
ಮಮ್ಮಿ.
ಏನಪ್ಪ ಏನು ನಿಂಗೂ ಬಾಚಲ್ಲ, ನಿಂಗೂ ಬಾಚಲ್ಲ.
ಮಮ್ಮಿ. ಇಲ್ಲ. ಬಾ ಅಂದೆ ನಾನು.
ಹ್ಞೂ ಬಂದೆ.
ಇದು ಮಾಡ್ತಿದ್ದ
ಹ್ಞೂ ಬರ್ತದೆ ಅರೆ ಮುಗಿತೈತಿರ್ಲಿ ಇವತ್ತು ಸಾಕು ಸಾಕೊಳ್ಳೋದು ನಿಂದು.
ಮುಗಿತತ್ತು ಇಲ್ಲ ಮುಗಿಯಲ್ಲ.
ಮತ್ತೆ ಅಷ್ಟು ಲೂಸ್ ಅದಾವ ಎಟ್ಟತ್ತದ ಹಾಕೊಳಕ
ಒಂದು ರಾಕಿ ಮೇಲೆ ಮುಚ್ತಾವ.
ಕರೆಕ್ಟ್ 8ಕ್ಕೆ 5 ನಿಮಿಷ ಕಡಿಮೆ ಐತೆ. ಅಷ್ಟು 6 ಗಂಟೆಗೆ ಎದ್ದು ಓಡು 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 ಅಂದ್ರೆ 2 ತಾಸ್ನಾಗ ಇಲ್ಲಿಗೆ ಆಗುತ್ತೆ, ಇಷ್ಟ ಆಗುತ್ತೆ. ಅದು ಇವತ್ತು ಎಲ್ಲನೂ ವಿಡಿಯೋ ಮಾಡ್ಕೊತ ನಿಂತನಲ್ಲ, ಅಲ್ಲಿ ಸ್ವಲ್ಪ ಟೈಮ್ ಹೋಗುತ್ತೆ ಖರೆ. ಆದ್ರೆ ದಿನ ಮಾತ್ರ ಚಪಾತಿ ಪಲ್ಯ ಇಂಥವೆಲ್ಲ ಮಾಡಿ ಮತ್ತು ನಾಷ್ಟಕ್ಕೆ ಏನಾರು ಮಾಡಿರ್ತೀನಿ. ಹ್ಞೂ
ಮತ್ತೆ
ಫ್ರೈಡ್ ರೈಸ್.
ಸತ್ಯ
ಹ್ಞೂ
ಸತ್ಯ.
ಬೆಲ್ಲ ಹಾಕೀನಿ. ಹ್ಞೂ
ಅದಕ್ಕೆ ಹಿಂಗೆ ಸ್ವೀಟ್ ಸ್ವೀಟ್ ಅಂತ.
ಅದಕ್ಕೆ ಸ್ವೀಟ್ ಸ್ವೀಟ್ ಅನ್ಸಕತ್ತೈತೆ. ಸ್ನೇಹಿತರೆ, ಈಗ ನೋಡಿರಿ ಒಂದು ಆರ್ಡ್ರ್ ಬಂದಿತ್ತು ಮಧ್ಯಾಹ್ನ. ಅವತ್ತು ಓಪನ್ ಮಾಡುವಾಗ ನಾನು ಈ ಕ್ಲಿಪ್ಪಿಂಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಇದು ಡ್ರೆಸ್ ಬಂದು ದುಪ್ಪಟ್ಟ ಆಮೇಲೆ ಟಾಪು ಪ್ಯಾಂಟ್ ಮೂರು ಸೆಟ್ ಬಂದೈತಿ. ಭಾರಿ ಚಲೋ ಇತ್ತು, ರೇಟನ್ನ ರೀಸನೇಬಲ್ ಅನ್ನಿಸ್ತು. ಆಮೇಲೆ ನಂಗೆ ಕಲರ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬೇಕಾ ಕ್ವಾಲಿಟಿ ಓಕೆ ರೀ, ಒಂದು ಲೆಕ್ಕಕ್ಕೆ ಐತೆ. ಆ ರೇಟಿಗೆ ಅಷ್ಟು ಕಡಿಮೆ ಲೋ ಕ್ವಾಲಿಟಿ ಏನಲ್ಲ, ಭಾಳ ಚಲೋ ಆಯ್ತು. 300 ರೂಪಾಯಿ ಒಳಗೆ ಐತಿ ಇದಕ್ಕೂ ರೇಟು. ಆದ್ರೆ ಯಾವುದೂ ಕೊರತೆ ಇಲ್ಲ ಅಲ್ರಿ, ಒಂದು ವೇಲ್ ಇಲ್ಲ ಅನ್ನಂಗಿಲ್ಲ, ಒಂದು ಕೆಳಗಡೆ ಮತ್ತೊಂದು ಲೆಗಿನ್ ತೊಗೋಬೇಕು ಅನ್ನಂಗಿಲ್ಲ, ಏನಿಲ್ಲ, ಮೂರು ಸೆಟ್ ಐತಿ. 300 ರೂಪಾಯಿ ಒಳಗೆ ಮೂರು ಬರ್ತಂದ್ರೆ ಭಾರಿ ಚಲೋ, ತೊಗೋಬೋದು, ಅಡ್ಡಿ ಇಲ್ಲ. ಡೈಲಿ ವೇರ್ಗೆ ಅಂತೂ ಭಾರಿ ಆಕ್ಕವು. ಆಮೇಲೆ ಎಲ್ಲಾರ ಹಿಂಗೆ ಸ್ವಲ್ಪ ಮನೆ ಬಿಟ್ಟು ಎದಕ್ಕಾದ್ರು ಸಣ್ಣ ಪುಟ್ಟ ಕೆಲ್ಸಕ್ಕೆ ಹೊರಗೆ ಹೋದ್ರೆ ಹಾಕೊಂಡು ಹೋಗಕ್ಕೆ ನಡಿತೈತಿ. ನನಗೆ ಕಲರ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ. ನೋಡ್ತಿರ್ಬೋದು ನೀವು, ಇದು ಟಾಪ್ ಕಲರ್ ನೋಡ್ರಿ, ಅದು ಯಾವ ಕಲರ್ ಅಂತ ಹೇಳ್ಬೋದು, ಕ್ರೀಮನ್ನು ಬರಲ್ಲ ರೀ ಅದು, ಕ್ರೀಮ್ ಕಲರ್ ಇಲ್ಲ, ಒಂಥರ ಬೇರೆನೇ ಐತಿ.
ನೀವು ಕರೆಕ್ಟಾಗಿ ಯಾವ್ದು ಕಲರ್ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾ ಅದು ಕ್ರೀಮ್ ಕಲರ್ ಅಂತ ಅಂತೀನಿ. ಸ್ವಲ್ಪ ಲೈಟ್ ಐತ್ರಿ ಕ್ರೀಮ್ ಕಲರ್ಗಿಂತ. ಅದಕ್ಕೆ ಗ್ರೀನ್ ವೇಲ್, ಆಮೇಲೆ ಗ್ರೀನ್ ಪ್ಯಾಂಟ್ ಬಂದೈತಿ. ಅದ್ರದ್ದು ಲೇಸ್ ವರ್ಕ್ ಐತಿ ನೆಕ್ಕಿಗೆಲ್ಲ. ಸಿಂಪಲ್ಲಾಗೈತಿ, ಅದ್ರ ಗನ್ನ ಚಂದ ಲುಕ್ ಕೊಡ್ತೈತಿ. ನಾ ಹಾಕ್ಕೊಂಡಿರ್ತೀನಿ, ಇಲ್ಲಿ ಮೇಲ್ಗಡೆ ಫೋಟೋ ಹಾಕ್ತೀನಿ ನೋಡಿರಿ, ಈ ಥರ ಕಾಣಿಸ್ತೈತಿ ಅದು ಹಾಕ್ಕೊಂಡಾಗ. ಕ್ವಾಲಿಟಿನೂ ಭಾರಿ ಚಂದ ಐತಿ. ಪ್ಯಾಂಟ್ ಅಂತೂ ಭಾಳ ಇಷ್ಟ ಆಯ್ತು ನನಗೆ. ಈ ಥರ ಲೈನ್ಸ್ ಲೈನ್ಸ್ ಪ್ಯಾಂಟ್ ಬರ್ತಾವಲ್ಲ, ಅವು ಹಾಕೊಂಡಾಗ ನನಗೆ ಖುಷಿ, ಏನೋ ಒಂಥರ ಚಂದ ಕಾಣ್ತಾವೆ ಅವು, ಡಿಫ್ರೆಂಟ್ ಇರ್ತಾವಲ್ಲ. ಪ್ಲೇನ್ ಪ್ಯಾಂಟ್ ಹಾಕಿ ಹಾಕಿ ಈ ಥರ ಬೇರೆ ಹಾಕ್ಕೊಂಡಾಗ ಅದೊಂದು ಖುಷಿನೇ ಇರ್ತೈತಿ ಬೇರೆ ಥರ. ಆಮೇಲೆ ವೇಲನ್ನು ಗಂಟು ಚಂದ ಐತೆ ರೀ, ದೊಡ್ಡದೈತಿ. ಆಮೇಲೆ ಅದಕ್ಕೆಲ್ಲ ಕುಚ್ಚು ಗಿಚ್ಚು ಕೊಟ್ಟು ನೀಟಾಗಿ ಕೊಟ್ಟಾರ. ಅದ್ರದ್ದು ಪ್ಯಾಟರ್ನ್, ಅದು ಡ್ರೆಸ್ ಏನೈತೋ ಅದ್ರ ತಕ್ಕನಾಗೆ ಮೂರು ಪ್ಯಾಂಟ್ ಆತು, ವೇಲ್ ಆತು, ಟಾಪ್ ಆಯಿತು. ಸಿಂಪಲ್ಲಾಗಿ ಚಂದ ಅದಾವು. ಹಾಕೊಂಡಕ್ಕಂತೂ ಘನ ಖುಷಿ ಕೊಡ್ತೈತಿ, ಘನ ಚಂದ ಕಾಣ್ತೈತಿ. ತೋರಿಸ್ತೀನಿ ಫೋಟೋಸ್ ಎಲ್ಲ ನಾನು ನಿಮ್ಗೆ. ಈ ಡ್ರೆಸ್ನ ಫಿಟ್ಟಿಂಗ್ ಕೊಟ್ಟಿದ್ರಿ, ಸದ್ಯಕ್ಕೆ ಇಲ್ಲ, ಹಾಗಾಗಿ ನಾ ಇದನ್ನು ಅವತ್ತು ಬಂದಾಗ ಓಪನ್ ಮಾಡಿರೋಂಥದ್ದು ವಿಡಿಯೋ ತೋರ್ಸಾಕತ್ತೀನಿ. ಸ್ವಲ್ಪ ಟಾಪು ಸ್ಲೀವ್ಸ್ ಒಳಗೆ ಫಿಟ್ಟಿಂಗ್ ಮಾಡ್ಸೋದಿತ್ತು, ಹಾಗಾಗಿ ಟೈಲರ್ ಕಡೆ ಅಂಗಡಿ ಕೊಟ್ಟು ಬಂದೀನಿ. ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಇದ್ರಾಗ ಬೇರೆ ಬೇರೆ ಕಲರ್ಸ್ ಎಲ್ಲ ಅದಾವು, ಹೋಗ್ಬೇಕಂದ್ರೆ ನೋಡಿರಿ. ವಾವ್, ನಿಲ್ಲಿಸ್ತೀವಿ.
ವಾವ್.
ವಾವ್, ತೋರ್ಸು ನೀಟಾಗಿ ಹಿಡಿ, ಕಾಣಂಗದ್ನ ಹಿಡಿಯ. ಹಾಂ ನೋಡಿ, ಓಕೆ.
ಹ್ಞೂ.
ಚಾತ. ಚಾತ.
ಹ್ಞೂ, ತೆಗಿ. ಸರಿ ಅಚ್ಚ ಸರ್, ಆ ಕಡೆ ಕುಂತ್ರಿ. ಒಂದು ಸೈಡ್ ಸರಿ. ಹಾಂ, ನೋಡು, ಇಷ್ಟದವು ತೋರಿಸ್ತೀನಿ. ಹೆಂಗಂಗೆ ಇಟ್ಟೀನಿ, ಹೆಂಗಂಗೆ ಇಟ್ಟಿಲ್ಲ, ಕರೆಕ್ಟಾಗಿ ಇಟ್ಟೀನಿ. ಇದು ಭಾಳ ದೂರ ಐತಲ್ಲ ಕ್ಯಾಮ್ರಾ. ಹ್ಞೂ, ಬರ್ರಿ ತೋರ್ಸೋಣಂತ. ಏನಪ್ಪ ಅಂದ್ರೆ ಸ್ನೇಹಿತರೆ, ಇದು ಒಂದು ಡ್ರೆಸ್ ಮಾತ್ರ ಫ್ಲಿಪ್ಕಾರ್ಟ್ನಿಂದ, ಬಿಟ್ಟರೆ ಎಲ್ಲವೂ meeshoದನು. ಫಸ್ಟ್ ಮೊನ್ನೆ ತೋರಿಸಿದ್ದು ಡ್ರೆಸ್ ತೋರಿಸ್ಬಿಡ್ತೀನಿ. ಶಾರ್ಟ್ ಒಳಗೆ ತೋರಿಸಿದ್ದು ಡ್ರೆಸ್ ಇದು ಬಹಳ ಭಾಳ ಮಸ್ತ್ ಐತಿ. ಇವನ್ನೆಲ್ಲನೂ ಏನಾದ್ರು ಓಪನ್ ಮಾಡಿದಾಗ ವಿಡಿಯೋ ಅದಾವ್ರಿ, ಅವನ್ನ ಹಾಕ್ತೀನಿ, ಬೇಕಾದ್ರೆ ತೋರಿಸ್ತೀನಿ ನಿಮ್ಗೆ. ಇದ್ರದಂತೂ ಶಾರ್ಟ್ ಒಳಗೆ ಹಾಕೇ ಬಿಟ್ಟೀನಿ, ಉಲ್ಟಾ ಇಟ್ಟಿತ್ತು ನೋಡ್ರಿ. ಆಮೇಲೆ ಇವು ಏನಾಗ್ಯ ಗೊತ್ತ್ರಿ, ಸೈಜ್ ನಾ ಎಲ್ಲನೂ ಶಾರ್ಟ್ ಸೈಜ್ ಹಾಕ್ಕೊಂಡಿರ್ತೀನಿ, ಕರೆಕ್ಟ್ ಅಂದ್ರೆ ಕರೆಕ್ಟ್ ಬಂದವು, ಅದ್ರದ್ದೇನು ಚಿಂತೆ ಇಲ್ಲ. ಆದ್ರೆ ಸ್ಲೀವ್ಸ್ ಮಾತ್ರ ಫಿಟ್ಟಿಂಗ್ ಮಾಡಿಸ್ಬೇಕಾಗತ್ತೆ. ಆಮೇಲೆ ಇವನ್ನ ತಂದಾಗ ಎಷ್ಟು ಚಂದ ಇರ್ತಾವೆ ಅವು.
ಬೊಂಬೆ.
ಮನೆಗೆ ಬಂದಾಗ ನಾನು ಒಂದ್ಸರಿ ಹಾಕೊಂಡು ನೋಡಿ ಟ್ರಯಲ್ ನೋಡಿ ಇಟ್ಬಿಡ್ತೀನಿ, ಅವು ಮಡಿಕ್ ಮಡಿಕ್ ಆಗ್ಬಿಟ್ಟೈತೆ ನೋಡ್ರಿ ಡ್ರೆಸ್. ಈ ಬಟ್ಟೆನ ಹಿಂಗೆ ಬೇಗನೆ ಬೇಗ ಮಡಿಕ್ ಮಡಿಕ್ ಬೀಳ್ದು ಬಿಡ್ತೈತಿ. ಇದು ಒಂಥರ ಸಿಲ್ಕ್ ಬಟ್ಟೆ ಥರ ಇರ್ತದೆ ಇದು. ನೋಡ್ರಿ ಹೆಂಗೈತಿ ಇದು ಹೊಸ ಡ್ರೆಸ್. ಜಿಪ್ ಐತಿ ಇದಕ್ಕೆ. ಫಸ್ಟ್ ಟೈಮ್ ನಾನು ಬ್ಯಾಕ್ ಸೈಡ್ ಜಿಪ್ ಇರೋ ಡ್ರೆಸ್ ಒಂದು ಬಂದಿತ್ತಂದು ನನಗೆ ತೊಗೊಂಡಿದ್ದಂದ್ರೆ ನಾನು ಈ ಥರ ಐತೆ ನೋಡ್ರಿ ಡ್ರೆಸ್, ಭಾರಿ ಚಂದ ಐತಿ. ನಂಗಂತೂ ಭಾಳ ಇಷ್ಟ ಐತಿ. ನವೇ ಬ್ಲೂ ಕಲರ್ ಇದು. ಕಾಲರ್ ಐತಿ, ಕಾಲರ್ಗೆ ಹಿಂದೆ ಜಿಪ್ ಐತಿ, ಒಂದು ಉಕ್ಕು ಕೊಟ್ಟಾರ. ಶಾರ್ಟ್ ಒಳಗೆ ಫುಲ್ ಡೀಟೇಲ್ ನೀಟಾಗಿ ಶೇರ್ ಮಾಡಿ ನೋಡ್ರಿ ಅದನ್ನ ಹೆಂಗೈತೆ ಅಂತೇಳಿ. ಈ ಥರ ಐತಿ. ಮುಂದೆ ಫ್ರಂಟ್ ನೆಕ್ ಡಿಸೈನ್ ಅಂತ ಗನ್ನ ಚಂದ ಐತಿ. ಕುಂತ್ರ ಮಾಡಿದಮ್ಮ ನೋಡಿ ಎಷ್ಟು ಚಂದ ಐತಿ. ನಂಗೆ ಭಾಳ ಇಷ್ಟ ಐತಿ. ಯಾವ ತೊಡಗ್ನ್ಯಾಗ ಗೊತ್ತಿಲ್ಲ, ತೊಗೊಂಡಂತ ಇಟ್ಟೀನಿ. ಒಂದು ಸ್ವಲ್ಪ ಸ್ಲೀವ್ಸ್ ಲೂಸ್ ಐತಿ ನನಗಿದು. ಸೈಜ್ ಎಲ್ಲ ಕರೆಕ್ಟ್ ಐತಿ, ಸ್ಲೀವ್ಸ್ ಸ್ವಲ್ಪ ಫಿಟ್ಟಿಂಗ್ ಮಾಡಿಸ್ಕೋಬೇಕು. ಆದ್ರೆ ಇದೊಂದು ಡ್ರೆಸ್, ಇದಕ್ಕೆ ವೈಟ್ ಲೆಗಿನ್ ಐತೆ ಐತಲ್ಲ ನನ್ಗೆ, ಹಾಗಾಗಿ ಮ್ಯಾಚ್ ಮಾಡ್ಬೋದು ಈಸಿಯಾಗಿ ಅಂತೇಳಿ ಇದನ್ನು ತೊಗೊಂಡೆ ನೋಡ್ರಿ. ಇದ್ರಾಗ ಕಲರ್ಸ್ ಭಾಳ ರೆಡ್ ಐತಿ, ಪಿಂಕ್ ಐತಿ, ಯೆಲ್ಲೋ ಕಲರ್ ಐತಿ, ಆಮೇಲೆ ಗ್ರೇ ಇಲ್ಲ, ಪಿಂಕ್, ರೆಡ್, ಯೆಲ್ಲೋ, ಇನ್ನೊಂದು ಒಂದೆರಡು ಕಲರ್ ಹೆಚ್ಚಿಗೆ ಇರ್ಬೇಕು ರೀ. ಒಂದು ಮೆರೂನ್ ಟೈಪ್, ಈ ಕಡೆ ಪಿಂಕ್ ಅಲ್ಲ ರೆಡ್ ಅಲ್ಲ ಒಂಥರ ಅದೊಂದು ಕಲರ್ ಐತಿ. ಇದನ್ನು ನವೇ ಬ್ಲೂ ಒಂದೈತಿ. ನನ್ಗೆ ಈ ಥರ ಇರಲಿಲ್ಲ ಈ ಕಲರ್ ಡ್ರೆಸ್, ಹಾಗಾಗಿ ಇದನ್ನು ತೊಗೊಂಡೆ. ಯಜಮಾನ್ರಿಗೆ ಒಮ್ಮೆ ಹಾಕೊಂಡು ತೋರಿಸಿಲ್ಲ, ಇರಲಿ ಓಪ.
ಮಮ್ಮಿ, ಅದು ನಮ್ಮ ದೇಶದ ನವಗ್ರಹ.
ಹಾಂ, ಅದು ನಮ್ಮ ದೇಶ ನಾವೇ ಬ್ಲೂ ಸ್ವಲ್ಪ. ಇದು ಒಂದಾಯಿತು ಒಂದೇ ಡ್ರೆಸ್.
ಮಮ್ಮಿ, ನಂದ ಇದು ಒಂದು, ಇದು
ಓ ಪರ್ವಾಗಿಲ್ಲ.
ಹಾಂ, ಈ ಡ್ರೆಸ್ಸು ಕೇಳಿದ್ರಿ. ನಾನು ಮೊನ್ನೆ ನಮ್ಮೂರು ಹಬ್ಬದಾಗ ಹಾಕ್ಕೊಂಡಿದ್ದೆ, ಅವತ್ತು ಹಾಕೊಂಡು ಹೋಗಿದ್ದೆ ಈ ಡ್ರೆಸ್ ಫಸ್ಟ್ ಎರಡನ್ನು. ಇವನ್ನ ಆಲ್ರೆಡಿ ತೋರಿಸಿ ನಾನು ಅವತ್ತು ಊರು ಟ್ರಿಪ್ಗೆ ಹೋಗೋ ದಿವಸ. ಇವು ಎರಡು ಮೀಶೋದನ್ನು ಅಲ್ರಿ, ಇವು ಎರಡು ಫ್ಲಿಪ್ಕಾರ್ಟ್ನೇನು. 600 ರೂಪಾಯಿ, 600. ಈ ಡ್ರೆಸ್ಸಿಗೆ 270 ರೂಪಾಯಿ ರೀ, ಬರೀ 270 ರೂಪಾಯಿ ಅಷ್ಟೊಂದು ಡ್ರೆಸ್ ಅದು ನೆನಪಿರಲಿ. ರೇಟ್ ಹೇಳೋದು ಮರ್ತಿದ್ದೆ, 270 ರೂಪಾಯಿ. ಇಷ್ಟರೊಳಗೆ ಅದಾವೆ ಇಷ್ಟು ಡ್ರೆಸ್, ಜಾಸ್ತಿ ಯಾವುದೂ ಇಲ್ಲ. ಒಂದು ಮಾತ್ರ ಜಾಸ್ತಿ ಐತೆ, ತೋರಿಸ್ತೀನಿ ನಿಮ್ಗೆ ಆಮೇಲೆ ಅದು ಲಾಸ್ಟಿಗೆ. ಇದನ್ನು ಅಷ್ಟೇ, ಇವು ಫ್ಲಿಪ್ಕಾರ್ಟ್ನ ತೊಗೊಂಡಿದ್ದೆ ಎರಡು ಡ್ರೆಸ್ಸು. ಇವನು ತೋರಿಸಲು ಫಿಟ್ಟಿಂಗ್ ಮಾಡಿಸ್ಬೇಕು, ಮಾಡ್ಸೇ ಇಲ್ಲ, ಅದು ಬೇಸರ ನನಗೆ. ಇಲ್ಲಿ ಟೈಲರ್ಗೆ ಅದ್ದಡಕ್ಕಾಗಲ್ಲ, ಹೆಂಗಿರ್ತಾವ ಹಂಗೆ ಹಾಕೊಂಡು ನಿಂತ್ಬಿಡ್ತೀನಿ. ನೀಟಾಗಿ ಫಿಟ್ ಮಾಡಿ ಹಾಕೊಂಡ್ರೆ ಚಂದ ಕಾಣ್ತಾವೆ ಡ್ರೆಸ್. ಯಾವ ಆಯ್ತು ನಾ ಫಿಟ್ಟ ಮಾಡ್ಸಲ್ಲ ರೀ, ಹೆಂಗಿದೆ ಹಂಗೆ ಹಾಕೊಂಡ್ಬಿಡ್ತೀನಿ. 645 ರೂಪಾಯಿನ ಕೊಟ್ಟಿದ್ರಿ ಅದಕ್ಕೆ ಎರಡು ಜೋಡಿ ವಿತ್ ಇವಕ್ಕೆ ಇದಾವೆ ನೋಡ್ರಿ, ಪ್ಯಾಂಟ್ ಅದಾವೆ, ಮ್ಯಾಚಿಂಗ್ ಪ್ಯಾಂಟ್ ಅದಾವು. ಚಂದ ಅದ ಕ್ವಾಲಿಟಿ ಓಕೆ, ಆ ರೇಟಿಗೆ ಒಂದು ಚಲೋ ಅಂತಲೇ ಹೇಳ್ಬೋದು. ಬಟ್ಟೆ ಒಂಥರ ಡಿಫ್ರೆಂಟ್ ಐತ್ರಿ ಇದು. ಅದು ಹೆಂಗೆ ಮುದುಡಿ ಮುದುಡಿ ಆಗುತ್ತೆ ಹಂಗೆ ಮುದುಡಿ ಆಗಲ್ಲ ಇದು ಬಟ್ಟೆ. ಚಲೋ ಐತಿ, ನಂಗೆ ಇಷ್ಟ ಆಯ್ತು. ಇದೊಂದು ಈಗ ಹಾಕ್ಕೊಂಡಿದ್ದೊಂದು, ಇದೊಂದು ಇದು ತೋರಿಸಿದ್ದೆ. ಅದ ವಿಡಿಯೋ ನೋಡಿದ್ರೆ ಇದನ್ನ ನೋಡ್ತಾರೆ ಅಂತ ಹೇಳಕ್ಕಿರಲ್ಲ, ಹಾಗಾಗಿ ಅದನ್ನ ತೋರಿಸ್ಕೊಂಡೆ ಅಷ್ಟೆ. ನೆಕ್ಸ್ಟ್ ಬಂದ್ರೆ ಇದು ಈಗ ಮೊನ್ನೆ ಒಂದು ಲಾಗ್ನ ತೋರಿಸಿದ್ದು ನಾನು ನಿಮ್ಗೆ. ಈ ಡ್ರೆಸ್ ಭಾಳ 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 ಚಂದ ಐತ್ರಿ. ಬೇಕಾದ್ರೆ ಇದನ್ನ ಉಟ್ಕೊಂಡು ತೋರಿಸ್ತೀನಿ ನಾನು ನಿಮ್ಗೆ, ಭಾರಿ ಚಂದ ಐತಿ. ಇದನ್ನು ಅಷ್ಟೆ ರೇಟು 300 ಒಳಗೆ ಐತ್ರಿ ಇದು. ಆಮೇಲೆ ನಾ ತೊಗೊಂಡಿದ್ದು ಈಗ ಹತ್ತತ್ರ ಒಂದು ವಾರ ಆಯಿತು. ಅದೇ ರೇಟ್ ಇರಲ್ಲ, ಜನ ಹೆಂಗೆ ಜಾಸ್ತಿ ಜಾಸ್ತಿ ಅದನ್ನ ಬೈ ಮಾಡಾಕತ್ತಾರ, ಅದ್ರ ಮೇಲೆ 20 50 ರೂಪಾಯಿ ಹೆಚ್ಚಿಗೆ ಮಾಡ್ತಿರ್ತಾ ಇದಾರೆ. ನಾ ತೊಗೊಂಡಾಗ ಮಾತ್ರ ಇದು 290 ರೂಪಾಯಿ ಐತ್ರಿ ಇದಕ್ಕೆ. ಈಗೇನಾರ ಭಾಳ ಒಂದು 50 ರೂಪಾಯಿ ಒಳಗೆ ಹೆಚ್ಚು ಕಡಿಮೆ ಮಾಡಿರ್ತಾರೆ. ನಂಗೆ ಇದು ಭಾಳ ಫೇವ್ರೇಟ್ ಅಂತಲೇ ಹೇಳ್ಬೋದು. ಈ ವೈಟ್ ಒಳಗೆ ಡ್ರೆಸ್ಸೇ ಇರಲಿಲ್ಲ ನಂಗೆ, ಹಾಗಾಗಿ ತೊಗೊಂಡೀನಿ. ಅಂಬ್ರೆಲಾ ಇದು ಲಾಂಗ್ ಕುರ್ತಿ ಅಂತ ಹೇಳ್ಬೋದು, ಬಟ್ ಭಾಳ ಕೆಲಸ ಐತ್ರಿ ಇದ್ರದ್ದು, ಫಿಟ್ಟಿಂಗ್ ಮಾಡಿಸ್ಬೇಕೆಲ್ಲಾನು. ಅದ್ರಾಗ ಗೋಲ್ಡನ್ ಕಲರ್ ಇವು ಅದಾವೆ, ವರ್ಕ್ ಐತಿ, ಬಾರ್ಡ್ರ್ ಈ ಥರ ಐತಿ. ಇದು ಚಂದ ಐತೆ ಡ್ರೆಸ್ ಎರಡು. ನೆಕ್ಸ್ಟ್ ಈ ಡ್ರೆಸ್, ಈ ಡ್ರೆಸ್ ಅಂತೂ ಇದು ಬ್ಲೂ ಕಲರ್ ತೋರಿಸಿದ್ನಲ್ಲ, ಅದಕ್ಕಿಂತ ಫೇವ್ರೇಟ್ ಡ್ರೆಸ್ ನನಗಿದು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ ನನಗೆ ಡ್ರೆಸ್.
ಎತ್ತಿ ತಂಡ ಜಾತಿನೂ ಜಾತಿನೂ ಹಾಗೆ ಜಾತಿನೂ ಮನೆ ಜಾತಿನೂ
ಹಾಂ ಹ್ಞೂ ಈ ಡ್ರೆಸ್ ನೋಡ್ರಿ ಈ ಥರ ಐತಿ, ನಂಗೆ ಇಷ್ಟ ಆಯಿತು. ನಂಗೆ ಚಂದ ಐತಿ, ಜಾಕೆಟ್ ಐತಿ, ಹೊಸ ಮನೆ ಇಲ್ಲಿ ನೋಡ್ರಿ. ಕದ ಕಾಲ್ ಬಂದು ಪಿಕ್ ಮಾಡು.
ತೊಲ.
ಹ್ಞೂ ಫೋನ್ ಬಂದೈತೆ ರೀ ಇವ್ರ ಪಪ್ಪ ಅಂದು ಮಾತಾಡುತ್ತೆ. ಈ ಡ್ರೆಸ್ಸು ನನಗೆ ಭಾಳ ಇಷ್ಟ ಆಗಿರೋಂಥ ಡ್ರೆಸ್ಸು, ಪಿಂಕ್ ರೆಡ್ ಕಲರ್. ಇದ್ರಾಗ ಭಾಳ ಸಾರಿ ಪದೇ ಪದೇ ಫೋನ್ ಬರತೈತಿ. ನಮ್ಮ ತನ್ಮಯಿಗ ಕಣ್ಣು ಬಂದವ್ರಿ, ಕಣ್ಣು ಬರಕತ್ತೈತಿ ಒಂದು ಕಣ್ಣು. ಇಲ್ಲೇ ಡ್ರಾಪ್ಸ್ ಅಂತಂದು ಹಾಕಿ ಹಾಕಿವಿ, ಕೆಂಪಾಗೈತಿ.
ಮಮ್ಮಿ, ಇಲ್ಲಿ ನೋಡಿ ಟೆಂಪಲ್.
ಸೊ ನೀರನ್ನು ಬರಕತ್ತೈತೆ ಅದು. ಹಾಗಾಗಿ ಯಜಮಾನ್ರ ದವಾಖಾನೆಗೆ ಹೋಗ್ಬಾ ಅಂತಂದು ಫೋನ್ ಹಚ್ಚಿದ್ರು ಹೊಳ್ಳಿ. ಅದಕ್ಕೆ ನಂಬರ್ ಗಿಂಬರ್ ಬರ್ಸ್ರಿ ಅಂತೇಳಿ ಹೇಳಿದೆ. ಈ ಡ್ರೆಸ್ಸು ಜಾಕೆಟ್ ಡ್ರೆಸ್ ರೀ, ಇದು ನಂಗೆ ಭಾಳ ಇಷ್ಟ. ಬ್ಲ್ಯಾಕ್ ಮತ್ತು ರೆಡ್ ಕಾಂಬಿನೇಷನ್. ಇದ್ರಾಗ ಭಾಳ ಒಂದೊಂದು 7-8 ಕಲರ್ ಅದಾವ ರೀ ಈ ಡ್ರೆಸ್ನಾಗಂತೂ. ಪಿಂಕು, ಯೆಲ್ಲೋ, ನಾನಾ ಥರ ಕಲರ್ಸ್ ಅದಾವೆ. ನೀವು ತೊಗೋಬೋದು ಯಾವುದಾದ್ರೂ. ಈ ಥರ ಐತಿ. ನಾ ಹಾಂ ಇದನ್ನು ಮತ್ತು ಅದನ್ನು ಬಂದ್ಗುಟ್ಲೆ ಯಾವಾಗಲೂ ನಂಗೆ ಅದು ಅಭ್ಯಾಸ ಐತಿ, ತೊಗೊಂಡ್ಗುಟ್ಲೆ ನೋಡೋದು, ಟ್ರಯಲ್ ನೋಡಿ ಫೋಟೋ ಅದಾವೆ ಹಾಕ್ತೀನಿ. ಈ ಥರ ಕಾಣತ್ತೆ ನೋಡಿರಿ, ಭಾಳ ಅಂದ್ರೆ ಭಾಳ ಚಂದ ಐತಿ. ನಿಮಗೆ ಯಾವ ಡ್ರೆಸ್ ಇಷ್ಟ ಆಯ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಬ್ಲೂನಾ ಇದನ್ನು ಯಜಮಾನ್ರಿಗೆ ಇದು ಭಾಳ ಇಷ್ಟ ಆಗೈತೆ ಅಂತಂದ್ರು, ಚಂದ ಐತೆ ಅಂದರು. ಈ ಥರ ಐತಿ. ಇದನ್ನು ನಂಗೆ ಫಿಟ್ಟಿಂಗ್ ಮಾಡೋ ಅವಶ್ಯಕತೆನೇ ಇಲ್ಲ ರೀ, ಕರೆಕ್ಟ್ ಅಂದ್ರೆ ಕರೆಕ್ಟ್ ಐತಿ. ಶಾರ್ಟ್ ಸೈಜ್ ಇದ್ರದ್ದು ಸೇಮ್ ಅಷ್ಟೇ. ಇದು 300 ರೂಪಾಯಿ ಒಳಗೆ ಐತ್ರಿ, 280 ಇರ್ಬೇಕು ಇದಕ್ಕೆ ಈ ಡ್ರೆಸ್ಸಿಗೆ. ಈ ಥರ ಮಡ್ಚಿಟ್ರು ಕೂಡ ಅದು ಯಾಕೆ ನನ್ನ ಕೈಯಾಗ ಹಂಗೆ ಆಕ್ಕವ ಏನೋ ಗೊತ್ತಿಲ್ಲ. ಈಗ ನೋಡ್ರಿ, ಬಾರ್ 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 ಬಿದ್ದು ಬಿಡ್ತಾವೆ ಇವು ಬಟ್ಟೆ. ಹಿಂಗೆ ಈ ಥರದ ಬಟ್ಟೆ, ಇವೆರಡು ಅದೇ ಥರ ಕ್ವಾಲಿಟಿ ಇದಾವು. ನೆಕ್ಸ್ಟ್ ಅದು ಆದಮೇಲೆ ಒಂದು ಈ ಥರದ್ದು ಒಟ್ಟು ತೊಗೊಂಡಿದ್ದೆಲ್ಲ ಇರಲಿ ಅಂತ ತೊಗೊಂಡೀನಿ. ಅದಕ್ಕೆ ಕಾರಣಗಳು 108 ಅದಾವು, ಯಾವಾಗ ಕೊಡ್ತೀನಿ ನಂಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ತೊಗೊಂಡೇನಿ ರೀ. ಇದು ಅವು ಎಲ್ಲ ಮೀಶೋದನು, ಇದೊಂದು ಫ್ಲಿಪ್ಕಾರ್ಟ್ನಂದು ಈ ಡ್ರೆಸ್. ಇದಕ್ಕೆ ಲೆಹಂಗಾ ಅಂತೀರೋ ಏನಂತೀರೋ ಗೊತ್ತಿಲ್ಲ ನೋಡ್ರಿ, ಈ ಥರ ಐತಿ. ನಂಗೆ ಯಾವಾಗಾರು ಒಂದೊಂದು ಸರಿ ಏನಾದರೂ ಸ್ಪೆಷಲ್ ಡೇ ಇದ್ದಾಗ ಹಾಕೋಣ, ಸರಿ ಅಪ್ಪಾಜಿ ಹಾಕೊಳಕ್ಕೆ ಬರ್ತಾ ಅಂತೇಳಿ ತೊಗೊಂಡೀನಿ. ಅದು ಯಾವಾಗ ಟೈಮ್ ಕೂಡ ಬರ್ತೈತೆ ಗೊತ್ತಿಲ್ಲ. ಇದನ್ನು ಹಾಕೊಂಡು ನೋಡಿರೋ ಫೋಟೋಸ್ ಅದಾವು, ತೋರಿಸ್ತೀನಿ. ಈ ಥರ ಐತೆ ಇದು ಮೇಲೆ, ಇದು ಬಾಟಮ್ ಲೆಹಂಗಾ
ಮಮ್ಮಿ, ಇಲ್ಲಿ ಹತ್ತುತ್ತೀವಲ್ಲ ಸ್ವಲ್ಪ.
ಈ ಥರ ಐತಿ. ಹಾಂ, ಸೊಂಟಕ್ಕೆ ಹಾಕೊಳ್ತೀವಲ್ಲ ಅದು ಹಿಂಗೈತೆ. ಇದು ಸ್ವಲ್ಪ ಇದು ಕ್ವಾಲಿಟಿ ಭಾರಿ ಮಸ್ತ್ ಐತ್ರಿ. ಮಟ್ರಿಯಲ್ ಭಾರಿ ಚಂದ ಅಂದ್ರೆ ಚಂದ ಐತಿ. ಕಾಂಬಿನೇಷನ್ನು ಇದ್ರಾಗ ಇದು ಪಿಂಕ್ ಈಗ ಟಾಪ್ ಬಂದೈತಿಲ್ರಿ, ಅದು ಇನ್ನೊಂದು ಬೇಕಪ್ಪ ಅಂದ್ರೆ ನಿಮ್ಗೆ ಇದು ಲೆಹಂಗಾ ಬರ್ತೈತಿ. ಇದು ಏನು ಬ್ಲೂ ಐತಲ್ಲ, ಇದು ಟಾಪ್ ಬಂದೈತಿ. ಈ ಥರ ಸೇಮ್ ಇದು ಕಲರ್ ಇದಕ್ಕೈತಿ, ಇದು ಕಲರ್ ಇದೈತಿ, ಆ ಥರದ್ನ ಅದಾವು. ಮತ್ತು ಬೇರೆ ಬೇರೆನೂ ಅದಾವು. ಆದ್ರೆ ಫ್ಲಿಪ್ಕಾರ್ಟ್ನಾಗ ಸ್ವಲ್ಪ ಇದು ಕ್ವಾಲಿಟಿ ತಕ್ಕಂಗೆ ಬಟ್ಟೆ ಹೆಂಗೈತೆ ಅದ್ರ ತಕ್ಕಂಗೆ ರೇಟ್ ಐತಿ. ಸ್ವಲ್ಪ ಇದು ಜಾಸ್ತಿ ರೀ, ಅವಾಗ ಮೀಶೋದಂತಂತ ಇದು ಜಾಸ್ತಿ ರೇಟ್ ಐತಿ. ಇದಕ್ಕೆ ನಾನು ಎಷ್ಟು ಕೊಟ್ಟೆ, 700 ರೂಪಾಯಿನ ಕೊಟ್ಟಿರ್ಬೇಕು ರೀ. 600ರಿಂದ 700 ಒಳಗೆ ಹಿಂಗೆ ಕೊಟ್ಟೀನಿ ನೋಡ್ರಿ.
ಇಷ್ಟ ಆಯ್ತು. ನಿಮ್ಗೆ ಯಾವ್ದು ಇಷ್ಟ ಆಯ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ಇದನ್ನು ಈ ಥರ ತೊಗೋಬೇಕಂತ ಭಾಳ ಆಸೆ ಐತೆ ನನಗೆ, ಏನಾದರೂ ಇದ್ದು ಹಾಕೊಳಕ್ಕೆ ಬರ್ತೈತಿ ಅಂತೇಳಿ ತೊಗೊಂಡಿನಿ. ಈ ಥರ ಐತಿ. ಒಟ್ಟು ತೊಗೊಂಡಂತ ಇಡ್ತೀನಿ, ಹಾಕೊಳ್ಳೋದು ಭಾಳ ಕಡಿಮೆ ನಾನು. ತಂದು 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 ಆ ಟ್ರೆಸರಿ ಒಂದು ಇಟ್ಟಿರ್ತೀನಿ. ಈ ಸನೇದ್ರಾಗ ಡ್ರೆಸ್ ಇರಲಿಲ್ಲ, ನಿಮಗೆಲ್ಲ ಗೊತ್ತೈತಿ. ರೀಸೆಂಟಾಗಿ ನಾ ಎಲ್ಲ ಕಟ್ಟಿ ಹೋಗಿದೆ, ಹಾಸಿಗೆ ಹಾಕ್ಸಕ್ಕೆ ಬರ್ತಂತೇಳಿ. ಹಾಗಾಗಿ ಒಂದು ಎರಡು ಮೂರು ತೊಗೊಂಡ್ರೆ ಎಲ್ಲಾರು ಹೋದ್ರೆ ಬಂದ್ರೆ ಹಾಕೊಳಕ್ಕೆ ಬೇಕು ಡ್ರೆಸ್ ಅಂತೇಳಿ. ಇದು ಈ ಥರ ಐತಿ. ಈ ಕಡೆ ಸೈಡಿಗೆ ಲೇಸ್ ಕೊಟ್ಟಾರ ಈ ಥರ. ಬಟ್ ಇದು ಕ್ವಾಲಿಟಿ ಭಾರಿ ಐತ್ರಿ, ಭಾಳ ಭಾಳ ಮಸ್ತ್ ಐತಿ ಕ್ವಾಲಿಟಿ. ಬಾರ್ಡ್ರ್ ಈ ಥರ ಐತಿ. ಗೊತ್ತಿಲ್ಲ ಯಾವಾಗ ಹಾಕೋತೀನಿ ಅಂತೇಳಿ, ಒಟ್ಟು ನಾನು ತೊಗೊಂಡೀನಿ. ಇಷ್ಟ ಆಯ್ತು ನೋಡ್ರಿ ನನ್ನ ರೀಸೆಂಟಾಗಿ ತೊಗೊಂಡಿರೋಂಥ ಬಟ್ಟೆಗಳು, ಕುರ್ತಾ, ಟಾಪ್ಸ್ ಏನಾರ. ಓಕೆ ಸ್ನೇಹಿತರೆ, ಇದ್ರಾಗ ನಿಮ್ಗೆ ಯಾವ್ದು ಇಷ್ಟ ಆತಂತೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಇದು ಇದಕ್ಕೇನಂತೀವಿ, ಇದಕ್ಕೇನಂತಾರೆ ಕಮೆಂಟ್ ಮಾಡಿ ಹೇಳ್ರಿ. ಡ್ರೆಸ್ಸಿಗೆ ಕರೆಕ್ಟ್ ನಾವು ಏನದು ಏನೋ ಅಂತಿದ್ವಿ ಇದಕ್ಕೆ, ಘಾಗ್ರಾ ಈ ಥರ ಏನೋ ಅಂತಿದ್ರು ಸಣ್ಣರಿದ್ದಾಗ ತೊಗೋತಿದ್ವಲ್ಲ, ಘಾಗ್ರಾ ಏನೋ ಅಂತಿದ್ವಿ. ಆಮೇಲೆ ಲಾಚಾನು ಅಂತಲೂ ಕರಿತಿದ್ವಿ. ನೀವು ಏನಂತೀರ ಗೊತ್ತಿಲ್ಲ, ಕಮೆಂಟ್ ಮಾಡಿ ಹೇಳ್ರಿ. ಯಾವ ಡ್ರೆಸ್ ಇಷ್ಟ ಆತಂತೆ ಹೇಳ್ರಿ. ಇದು ಬ್ಲೂ, ರೆಡ್, ಆಮೇಲೆ ವೈಟ್ ಮತ್ತು ಕ್ರೀಮ್. ನಂಗೆ ಎಲ್ಲಕ್ಕಿಂತ ಇಷ್ಟ ಆಗಿದ್ದಂಗೆ ಇದೆ. ಭಾರಿ ಮಸ್ತ್ ಐತೆ ಡ್ರೆಸ್.
ನನ್ನ ಇವು ಎಲ್ಲವನ್ನೂ ಇಷ್ಟ.
ಎಲ್ಲಾನು ಇಷ್ಟ ಆಗ್ಬಿಡುವ ನಿಂಗೆ. ಓಕೆ ಸ್ನೇಹಿತರೆ, ಇಲ್ಲಿಗೆ ಎರಡು ನಿಮ್ಗೆ ಯಾವ್ದು ಇಷ್ಟ ಆಯ್ತಂತೆ ಕಮೆಂಟ್ ಮಾಡೋದು ಮರಿಬೇಡ್ರಿ. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತೀನಿ ಸ್ನೇಹಿತರೆ. ಸಿಗ್ತಾನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ thanks for watching. ನಮಸ್ಕಾರ.